ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಮಾಹಿತಿ ಖಜಾನೆ ಯೂಟ್ಯೂಬ್ ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
Electricals Limited BHEL 1964. 2 Bharat Petroleum Corporation Limited ಪಕ್ಕಾ 1976. 3 Coal India Limited SAIL 1975. 4 Gas Authority of India Limited GAIL 1984. 5 Hindustan Petroleum Corporation Limited HPCL 1974. 6 Indian Oil Corporation Limited IOCL 1959. 7 National Thermal Power Corporation NTPC 1975. 8 ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ ವಾಂಕ್ 1956. 9 Power Grid Corporation of India Power Grid 1989. 10 Steel Authority of India Limited SAIL 1954. 11 Power Finance Corporation PFC 1986. 12 Rural Electrification Corporation Limited REC 1969. 13 Oil India Limited OIL 1959. Received at 8 hour 46 minute Phamase Darthak Viswanathan Anand 10ನೇ Lyon masters chess championship ಗೆದ್ದರು. ಭಾರತದ ಮಾಜಿ ವಿಶ್ವ ಚೆಸ್ ಚಾಂಪಿಯನ್ ವಿಶ್ವನಾಥನ್ ಆನಂದ್ ಗಮನಾರ್ಹ ಸಾಧನೆ ಮಾಡಿದರು. ಅವರು 10ನೇ ಬಾರಿಗೆ ಲಿಯಾನ್ ಮಾಸ್ಟರ್ಸ್ ಚೆಸ್ ಚಾಂಪಿಯನ್ಶಿಪ್ ಅನ್ನು ಗೆದ್ದರು. ಫೈನಲ್ನಲ್ಲಿ 3-1 ಅಂಕಗಳೊಂದಿಗೆ ಸ್ಪೇನ್ನ ಜೈಮ್ ಸ್ಯಾಂಟೋಸ್ ಲತಾಸಾ ಅವರನ್ನು ಸೋಲಿಸಿದರು. ಈ ಗೆಲುವು ಆನಂದ್ ಅವರ ಚೆಸ್ ಲೋಕದ ಸಾಧನೆಗಳ ಕಿರೀಟಕ್ಕೆ ಮತ್ತೊಂದು ರತ್ನವನ್ನು ಸೇರಿಸಿದೆ. Lyon Masters tournament. Lyon Masters ಎಂದರೇನು? ಲಿಯಾನ್ ಮಾಸ್ಟರ್ಸ್ ಸ್ಪೇನ್ನ ಲಿಯಾನ್ನಲ್ಲಿ ನಡೆಯುವ ಪ್ರತಿಷ್ಠಿತ ಚೆಸ್ ಪಂದ್ಯಾವಳಿಯಾಗಿದೆ. ಇದು ನಾಲ್ಕು ಪ್ರಮುಖ ಆಟಗಾರರು ಪರಸ್ಪರ ಸ್ಪರ್ಧಿಸುವುದನ್ನು ಒಳಗೊಂಡಿದೆ. 2024ರಲ್ಲಿ ಭಾಗವಹಿಸುವವರು: 1. ವಿಶ್ವನಾಥನ್ ಆನಂದ್, ಭಾರತ. 2. ಅರ್ಜುನ್ ಎರಿಗೈಸಿ, ಭಾರತ. 3. ವೆಸೆಲಿನ್ ಟೋಪಾಲೋವ್, ಬಲ್ಗೇರಿಯಾ. 4. ಜೈಮ್ ಸ್ಯಾಂಟೋಸ್ ಲತಾಸ, ಸ್ಪೇನ್. ರಿಸೀವ್ಡ್ ಅಟ್ 8 hour 46 minute Thomas SBI MSME Sahaj ಅನ್ನು ಪ್ರಾರಂಭಿಸಿದೆ. 15 ನಿಮಿಷದ ಆನ್ಲೈನ್ ಸಾಲ ಪರಿಹಾರ. State bank of India MSME Sahaj ಅನ್ನು ಪರಿಚಯಿಸಿದ್ದು, 15 ನಿಮಿಷಗಳಲ್ಲಿ ಜಿಎಸ್ಟಿ ಇನ್ವಾಯ್ಸ್ಗಳ ವಿರುದ್ಧ 1 ರೂಪೀಸ್ ಲಕ್ಷದವರೆಗೆ ಸುರಕ್ಷಿತಗೊಳಿಸಲು ಮಸ್ಮೆಗಳನ್ನು ಸಕ್ರಿಯಗೊಳಿಸುತ್ತದೆ. ಯೋನೋ ಮೂಲಕ ಸ್ವಯಂಚಾಲಿತ ಪ್ರಕ್ರಿಯೆ ಮತ್ತು ಡೇಟಾ ಚಾಲಿತ ಕ್ರೆಡಿಟ್ ಮೌಲ್ಯಮಾಪನಗಳನ್ನು ನಿಯಂತ್ರಿಸುತ್ತದೆ. State bank of India SBI MSME Sahaj ಅನ್ನು ಪರಿಚಯಿಸಿದೆ. ಇದು ಮಸ್ಮ್ಗಳಿಗೆ ಅನುಗುಣವಾಗಿ ಕ್ರಾಂತಿಕಾರಿ ಆನ್ಲೈನ್ ವ್ಯಾಪಾರ ಸಾಲ ಪರಿಹಾರವಾಗಿದೆ. ಈ ವೆಬ್ ಆಧಾರಿತ ವೇದಿಕೆಯು ಮಸ್ಮ್ಗಳು ತಮ್ಮ ಗಸ್ಟ್ ನೋಂದಾಯಿತ ಮಾರಾಟದ ಇನ್ವಾಯ್ಸ್ಗಳ ವಿರುದ್ಧ ತ್ವರಿತವಾಗಿ ಮತ್ತು ಮನಬಂದಂತೆ ಕ್ರೆಡಿಟ್ ಪಡೆಯಲು ಅನುಮತಿಸುತ್ತದೆ. ಪ್ರಮುಖ ಲಕ್ಷಣಗಳು: ತ್ವರಿತ ಸಂಸ್ಕರಣೆ. ಮಸ್ಮೆಗಳು ಹಸ್ತಚಾಲಿತ ಹಸ್ತಕ್ಷೇಪವಿಲ್ಲದೆ ಅಪ್ಲಿಕೇಶನ್ನಿಂದ ವಿತರಣೆಯವರೆಗೆ 15 ನಿಮಿಷಗಳಿಗಿಂತ ಕಡಿಮೆ ಅವಧಿಯಲ್ಲಿ 1 ರೂಪೀಸ್ ಲಕ್ಷದವರೆಗೆ ಪ್ರವೇಶಿಸಬಹುದು. ಸ್ವಯಂಚಾಲಿತ ಕಾರ್ಯಾಚರಣೆಗಳು ಸಂಪೂರ್ಣ ಸಾಲದ ಜೀವನಚಕ್ರವನ್ನು ನಿಗದಿತ ದಿನಾಂಕದಂದು ಮುಚ್ಚುವುದು ಸೇರಿದಂತೆ ಯಂತ್ರ ಕಲಿಕೆ ಚಾಲಿತ ವ್ಯವಸ್ಥೆಯ ಮೂಲಕ ಸ್ವಯಂಚಾಲಿತವಾಗಿ ನಿರ್ವಹಿಸಲಾಗುತ್ತದೆ. ನವೀನ ವಿಧಾನ ಮಸನ್ ಸಹಜ್ ಕ್ರೆಡಿಟ್ ಮೌಲ್ಯಮಾಪನಗಳನ್ನು ಸುಗಮಗೊಳಿಸಲು ಗಸ್ಟೆನ್ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಮತ್ತು ಕ್ರೆಡಿಟ್ ಮಾಹಿತಿ ಕಂಪನಿಗಳಿಂದ ಡೇಟಾವನ್ನು ನಿಯಂತ್ರಿಸುತ್ತದೆ. ಇದು ಜಿಎಸ್ಟಿ ಆಡಳಿತದ ಅಡಿಯಲ್ಲಿ ಎಂಎಸ್ಎಂಇಗಳ ಕಾರ್ಯನಿರತ ಬಂಡವಾಳ ಅಗತ್ಯಗಳನ್ನು ಸಮರ್ಥವಾಗಿ ಪೂರೈಸುವ ಗುರಿಯನ್ನು ಹೊಂದಿದೆ. ಗ್ರಾಹಕ ಪ್ರವೇಶಿಸುವಿಕೆ ಎಸ್ಬಿಐ ಡಿಜಿಟಲ್ ಪ್ಲಾಟ್ಫಾರ್ಮ್ ಯೋನೋ ಮೂಲಕ ಲಭ್ಯವಿದೆ. ಮೆಸನ್ ಸಹಜ ಅಸ್ತಿತ್ವದಲ್ಲಿರುವ ಮೈಕ್ರೋ ಘಟಕಗಳನ್ನು ಗುರಿಯಾಗಿಸುತ್ತದೆ, ತ್ವರಿತ ನಗದು ಹರಿವು ವರ್ಧನೆಗಳನ್ನು ಸುಗಮಗೊಳಿಸುತ್ತದೆ. ನಾಯಕತ್ವದ ದೃಷ್ಟಿಕೋನ. ಎಸ್ಬಿಐ ಅಧ್ಯಕ್ಷ ದಿನೇಶ್ ಕುಮಾರ್ ಖಾರಾ, ಎಂಎಸ್ಎಂಇ ಸಹಜ್ ತಡೆರಹಿತ, ಡಿಜಿಟಲ್ ಚಾಲಿತ ಗ್ರಾಹಕರ ಅನುಭವದೊಂದಿಗೆ ಎಂಎಸ್ಎಂಇ ಸಾಲವನ್ನು ಕ್ರಾಂತಿಗೊಳಿಸುವ ಗುರಿಯನ್ನು ಹೊಂದಿದೆ ಎಂದು ಒತ್ತಿ ಹೇಳಿದರು. ಭವಿಷ್ಯದ ಔಟ್ಲುಕ್. ಈ ಉಪಕ್ರಮವು ಮಸನ್ ಫೈನಾನ್ಸಿಂಗ್ನಲ್ಲಿ ನಾವೀನ್ಯತೆಯನ್ನು ಸಂಯೋಜಿಸಲು ಎಸ್ಬಿಐಯ ಇತ್ತೀಚಿನ ಪ್ರಯತ್ನಗಳನ್ನು ಅನುಸರಿಸುತ್ತದೆ, ಕಡಿಮೆ ಮಾನವ ಹಸ್ತಕ್ಷೇಪ ಮತ್ತು ವೇಗವರ್ಧಿತ ಸಾಲ ಪ್ರಕ್ರಿಯೆಯ ಮೂಲಕ ವ್ಯಾಪಾರ ಕಾರ್ಯಾಚರಣೆಗಳ ಸುಲಭತೆಯನ್ನು ಹೆಚ್ಚಿಸುತ್ತದೆ. ರಿಸೀವ್ಡ್ ಅಟ್ 8 hour 47 minute Thomas July 3ರಂದು ಜಪಾನ್ ಸುಧಾರಿತ ಹೊಲೋಗ್ರಾಫಿಯ ಪ್ರಪಂಚದ ಪ್ರವರ್ತಕ ಬಳಕೆ ಎಂದು ಹೇಳಿಕೊಳ್ಳುವ ಹೊಸ ಬ್ಯಾಂಕ್ ನೋಟುಗಳನ್ನು ಪರಿಚಯಿಸುತ್ತದೆ. ಈ ತಂತ್ರಜ್ಞಾನವು ಬಿಲ್ಗಳಲ್ಲಿ ಐತಿಹಾಸಿಕ ವ್ಯಕ್ತಿಗಳ ಭಾವಚಿತ್ರಗಳು 3Dಯಲ್ಲಿ ತಿರುಗುವ ಭ್ರಮೆಯನ್ನು ಸೃಷ್ಟಿಸುತ್ತದೆ. ಇದು ಪ್ರಮುಖ ನಕಲಿ ವಿರೋಧಿ ಕ್ರಮವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು 20 ವರ್ಷಗಳಲ್ಲಿ ಮೊದಲ ನೋಟುಗಳ ಮರುವಿನ್ಯಾಸವನ್ನು ಗುರುತಿಸುತ್ತದೆ.
ಬ್ಯಾಂಕ್ ನೋಟುಗಳ ಹೊಸ ಸರಣಿ. ಜಪಾನ್ ಹೊಸ ಸರಣಿಯ ಬ್ಯಾಂಕ್ ನೋಟುಗಳನ್ನು ಅನಾವರಣಗೊಳಿಸಲು ಸಿದ್ಧವಾಗಿದೆ. ಇದು 2 ದಶಕಗಳಲ್ಲಿ ಮೊದಲ ಮಹತ್ವದ ಮರುವಿನ್ಯಾಸವನ್ನು ಗುರುತಿಸುತ್ತದೆ. 10 ರೆನ್ಮಿಂಬಿ 000, 5 ರೆನ್ಮಿಂಬಿ 000 ಮತ್ತು 1 ರೆನ್ಮಿಂಬಿ 000 ನೋಟುಗಳಿಗೆ ಈ ನವೀಕರಣವು ಸುಧಾರಿತ ನಕಲಿ ವಿರೋಧಿ ತಂತ್ರಜ್ಞಾನಗಳನ್ನು ಸಂಯೋಜಿಸುತ್ತದೆ ಮತ್ತು ಪ್ರಮುಖ ಐತಿಹಾಸಿಕ ವ್ಯಕ್ತಿಗಳನ್ನು ಒಳಗೊಂಡಿದೆ. 1885ರಲ್ಲಿ ದೇಶವು ತನ್ನ ಮೊದಲ ನೋಟುಗಳನ್ನು ಬಿಡುಗಡೆ ಮಾಡಿದಾಗಿನಿಂದ 53 ವಿಭಿನ್ನ ವಿನ್ಯಾಸಗಳಿವೆ. ಮರುವಿನ್ಯಾಸಗೊಳಿಸಲಾದ ಬ್ಯಾಂಕ್ ನೋಟುಗಳ ಹೊಸ ವೈಶಿಷ್ಟ್ಯಗಳೇನು? ಮುಂಬರುವ ನೋಟುಗಳು ನಕಲಿಯನ್ನು ತಡೆಗಟ್ಟಲು ಸುಧಾರಿತ ಭದ್ರತಾ ವೈಶಿಷ್ಟ್ಯಗಳೊಂದಿಗೆ ಹಲವಾರು ನವೀನ ವೈಶಿಷ್ಟ್ಯಗಳನ್ನು ಪರಿಚಯಿಸುತ್ತವೆ. ಮೂರು ಆಯಾಮದ ಪರಿಣಾಮವನ್ನು ಸೃಷ್ಟಿಸುವ ಅತ್ಯಾಧುನಿಕ ಹೊಲೋಗ್ರಾಫಿಕ್ ತಂತ್ರಜ್ಞಾನದ ಸಂಯೋಜನೆಯು ಅತ್ಯಂತ ಗಮನಾರ್ಹವಾದ ಪ್ರಗತಿಗಳಲ್ಲಿ ಒಂದಾಗಿದೆ. ಇವುಗಳ ಸಹಿತ 10 ರೆನ್ಮಿಂಬಿ 000 ಮತ್ತು 5 ರೆನ್ಮಿಂಬಿ 000 ನೋಟುಗಳ ಮೇಲೆ ಮೂರು ಆಯಾಮದ ಹೊಲೋಗ್ರಾಫಿಕ್ ಸ್ಟ್ರೈಪ್ಗಳು ಬಾಗಿದಾಗ ವಿವಿಧ ಕೋನಗಳಿಂದ ಭಾವಚಿತ್ರಗಳನ್ನು ಪ್ರದರ್ಶಿಸುತ್ತವೆ. 1 ರೆನ್ಮಿಂಬಿ 000 ಬಿಲ್ ಕೆಳಗಿನ ಎಡ ಮೂಲೆಯಲ್ಲಿ ಇದೇ ರೀತಿಯ ಹೊಲೋಗ್ರಾಫಿಕ್ ಪ್ಯಾಚ್ ಅನ್ನು ಸಹ ಒಳಗೊಂಡಿದೆ. ಎಲ್ಲ ವಯಸ್ಸಿನ ಮತ್ತು ರಾಷ್ಟ್ರೀಯತೆಗಳ ಜನರು ಮುಖಬೆಲೆಯನ್ನು ಸುಲಭವಾಗಿ ಗುರುತಿಸಲು ಹಿಂದಿನ ಕಾಂಜಿ ಅಕ್ಷರಗಳ ಬದಲಿಗೆ ವಿಸ್ತರಿಸಿದ ಅರೇಬಿಕ್ ಅಂಕಿಗಳು. ದೃಷ್ಟಿಹೀನ ವ್ಯಕ್ತಿಗಳು ಸ್ಪರ್ಶದ ಮೂಲಕ ಪಂಗಡಗಳನ್ನು ಗುರುತಿಸಲು ಸಹಾಯ ಮಾಡಲು ಸ್ಪರ್ಶ ಗುರುತುಗಳು. ವರ್ಧಿತ ದೃಢೀಕರಣಕ್ಕಾಗಿ ಇಂಟಾಗ್ಲಿಯೋ ಮುದ್ರಣ ಮತ್ತು ವಾಟರ್ಮಾರ್ಕ್ಗಳು. ಒಂದು ಅದ್ಭುತ ಕ್ರಮದಲ್ಲಿ ಹೊಲೋಗ್ರಾಫಿಯನ್ನು ಬಳಸಿದ ಮೊದಲ ದೇಶ ಎಂದು ಜಪಾನ್ ಹೇಳಿಕೊಂಡಿದೆ. ಅದು ಭಾವಚಿತ್ರಗಳ ಮೇಲೆ ಮೂರು ತಿರುಗುವ ಪರಿಣಾಮವನ್ನು ಉಂಟುಮಾಡುತ್ತದೆ, ಟಿಪ್ಪಣಿಗಳ ಭದ್ರತಾ ವೈಶಿಷ್ಟ್ಯಗಳನ್ನು ಗಮನಾರ್ಹವಾಗಿ ಹೆಚ್ಚಿಸುತ್ತದೆ. ಈ ವೈಶಿಷ್ಟ್ಯಗಳು ನಕಲಿಯನ್ನು ಎದುರಿಸಲು ಜಪಾನ್ನ ನಡೆಯುತ್ತಿರುವ ಪ್ರಯತ್ನಗಳ ಭಾಗವಾಗಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಗಮನಾರ್ಹ ಕುಸಿತದ ಹೊರತಾಗಿಯೂ ಕಳವಳಕಾರಿಯಾಗಿ ಉಳಿದಿದೆ. 2020ರಲ್ಲಿ 2693 ನಕಲಿ ಪ್ರಕರಣಗಳು ವರದಿಯಾಗಿವೆ. ಆದರೆ 2023ರಲ್ಲಿ ಕೇವಲ 681 ಪ್ರಕರಣಗಳು ವರದಿಯಾಗಿವೆ. ಹೊಸ ನೋಟುಗಳಲ್ಲಿ ಕಾಣಿಸಿಕೊಂಡಿರುವ ಐತಿಹಾಸಿಕ ವ್ಯಕ್ತಿಗಳು ಯಾರು? ಹೊಸ ನೋಟುಗಳು ಜಪಾನಿನ ಇತಿಹಾಸದಿಂದ ಮೂರು ಪ್ರಭಾವಿ ವ್ಯಕ್ತಿಗಳನ್ನು ಪ್ರಮುಖವಾಗಿ ಒಳಗೊಂಡಿರುತ್ತವೆ. ಪ್ರತಿಯೊಂದು ರಾಷ್ಟ್ರಕ್ಕೆ ಅವರ ಮಹತ್ವದ ಕೊಡುಗೆಗಳಿಗಾಗಿ ಆಯ್ಕೆ ಮಾಡಲಾಗಿದೆ. ಸುಮಾರು 10 ರೆನ್ಮಿಂಬಿ 000 ನೋಟು. 10 ರೆನ್ಮಿಂಬಿ 000 ನೋಟು ಐಚಿ ಶಿಬುಸಾವಾ 1840-1931 ಅನ್ನು ಒಳಗೊಂಡಿರುತ್ತದೆ. ಇದನ್ನು ಜಪಾನೀಸ್ ಬಂಡವಾಳಶಾಹಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ. ಮೀಜಿ ಯುಗದಲ್ಲಿ ಜಪಾನ್ನ ಆರ್ಥಿಕತೆಯ ಆಧುನೀಕರಣದಲ್ಲಿ ಶಿಬುಸಾವಾ ಪ್ರಮುಖ ಪಾತ್ರ ವಹಿಸಿದರು. ಅವರು 1873ರಲ್ಲಿ ಮೊದಲ ರಾಷ್ಟ್ರೀಯ ಬ್ಯಾಂಕ್ ಅನ್ನು ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು ಮತ್ತು ಸಪೋರೋ ಬ್ರೆವರಿ ಮತ್ತು ಟೋಕಿಯೋದ ಇಂಪೀರಿಯಲ್ ಹೋಟೆಲ್ನಂತಹ ಗಮನಾರ್ಹ ಹೆಸರುಗಳನ್ನು ಒಳಗೊಂಡಂತೆ 500ಕ್ಕೂ ಹೆಚ್ಚು ಕಂಪನಿಗಳನ್ನು ಸ್ಥಾಪಿಸಿದರು.
10 ರೆನ್ಮಿಂಬಿ 000 ನೋಟಿನ ಹಿಂಭಾಗದಲ್ಲಿ ಟೋಕಿಯೋ ಸ್ಟೇಷನ್ನ ಮರುನೌಚಿ ಕಟ್ಟಡದ ಸಾಂಪ್ರದಾಯಿಕ ಕೆಂಪು ಇಟ್ಟಿಗೆ ಕಟ್ಟಡವನ್ನು ಚಿತ್ರಿಸಲಾಗಿದೆ. ಇದು ಶಿಬುಸಾವಾ ಚಾಂಪಿಯನ್ಶಿಪ್ ಪ್ರಗತಿ ಮತ್ತು ಆಧುನೀಕರಣವನ್ನು ಸಂಕೇತಿಸುತ್ತದೆ. ಸುಮಾರು 5 ರೆನ್ಮಿಂಬಿ 000 ನೋಟು ಯುಮಿಕೊ ಟ್ಸುಡಾ 1864-1929 ಅವರು 5 ರೆನ್ಮಿಂಬಿ 000 ನೋಟನ್ನು ಅಲಂಕರಿಸುತ್ತಾರೆ. ಸುಧಾ ಅವರು ಪ್ರವರ್ತಕ ಶಿಕ್ಷಣತಜ್ಞರಾಗಿದ್ದರು. ಅವರು ಮಹಿಳೆಯರಿಗೆ ಶೈಕ್ಷಣಿಕ ಅವಕಾಶಗಳನ್ನು ಸುಧಾರಿಸಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ಅಧ್ಯಯನ ಮಾಡಿದ ನಂತರ ಅವರು ತ್ಸುಡಾ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದರು. ಇದು ಮಹಿಳೆಯರಿಗಾಗಿ ಜಪಾನ್ನ ಅತ್ಯಂತ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಒಂದಾಗಿದೆ. 5 ರೆನ್ಮಿಂಬಿ 000 ನೋಟಿನ ಹಿಮ್ಮುಖ ಭಾಗವು ಜಪಾನೀಸ್ ವಿಸ್ಟೇರಿಯಾ ಹೂವುಗಳನ್ನು ಹೊಂದಿದೆ. ಇದು ಜಪಾನಿ ಸಮಾಜದಲ್ಲಿ ಮಹಿಳೆಯರ ಸ್ಥಾನಮಾನವನ್ನು ಉನ್ನತೀಕರಿಸಲು ಸುಡಾ ಅವರ ಪ್ರಯತ್ನಗಳ ಸೌಂದರ್ಯ ಮತ್ತು ನಿರಂತರತೆಯ ಸಂಕೇತವಾಗಿದೆ. 1 ರೆನ್ಮಿಂಬಿ 000 ನೋಟು 1 ರೆನ್ಮಿಂಬಿ 000 ನೋಟು ಶಿಬಾಸಾಬುರೋ ಕಿಟಾಸಾಟೋ 1853-1931 ಅವರನ್ನು ಗೌರವಿಸುತ್ತದೆ. ಅವರು ಆಧುನಿಕ ವೈದ್ಯಕೀಯಕ್ಕೆ ನೀಡಿದ ಕೊಡುಗೆಗಳಿಗೆ ಹೆಸರುವಾಸಿಯಾದ ಬ್ಯಾಕ್ಟೀರಿಯಾ ಶಾಸ್ತ್ರಜ್ಞ ಕಿಟಾಸಾಟೋ ಡಿಫ್ಥೆರಿಯಾಕ್ಕೆ ಆಂಟಿಟಾಕ್ಸಿನ್ ಅನ್ನು ಸಹ ಸಂಶೋಧಿಸಿದರು ಮತ್ತು ಜಪಾನೀಸ್ ವೈದ್ಯಕೀಯ ವಿಜ್ಞಾನದ ಆರಂಭಿಕ ಬೆಳವಣಿಗೆಯಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದರು. 1 ರೆನ್ಮಿಂಬಿ 000 ನೋಟಿನ ಹಿಂಭಾಗವು The Great Wave of Kanagawa ಅನ್ನು ಪ್ರದರ್ಶಿಸುತ್ತದೆ. ಇದು ಯುಕಿಯೋಯಿ ಕಲಾವಿದೆ ಕಟ್ಸುಶಿಕಾ ಹೊಕುಸೈ ಅವರ ಪ್ರಸಿದ್ಧ ವುಡ್ ಬ್ಲಾಕ್ ಮುದ್ರಣವಾಗಿದೆ. ಇದು ಜಾಗತಿಕ ವಿಜ್ಞಾನ ಮತ್ತು ವೈದ್ಯಕೀಯದ ಮೇಲೆ ಕಿಟಾಸಾಟೋ ಪ್ರಭಾವವನ್ನು ಸಂಕೇತಿಸುತ್ತದೆ. Received at 8 hour 47 minute ಭಾರತೀಯ ಸಾಕ್ಷಿ ಅಧಿನಿಯಂ ಬಸ 2023 ವಿವರಗಳನ್ನು ಪರಿಶೀಲಿಸಿ. ಹೊಸ ಕ್ರಿಮಿನಲ್ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತಾ ಪನ್ಸ್, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಪನಸ್ ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಂ ದಸ ಜುಲೈ 1, 2024ರಿಂದ ಜಾರಿಗೆ ಬರುತ್ತಿದೆ. ಹೊಸ ಕ್ರಿಮಿನಲ್ ಕಾನೂನುಗಳಾದ ಭಾರತೀಯ ನ್ಯಾಯ ಸಂಹಿತಾ ಪನ್ಸ್, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಪನ್ಸ್ ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಂ ಬಸ ಜುಲೈ 1, 2024ರಿಂದ ಜಾರಿಗೆ ಬರುತ್ತಿದೆ. ಈ ಕಾನೂನುಗಳು ಭಾರತೀಯ ದಂಡ ಸಂಹಿತೆ ಕೋಡ್ ಅನ್ನು ರದ್ದುಗೊಳಿಸುತ್ತವೆ ಮತ್ತು ಬದಲಾಯಿಸುತ್ತವೆ. ಕ್ರಮವಾಗಿ ಕ್ರಿಮಿನಲ್ ಪ್ರೊಸೀಜರ್ ಮತ್ತು ಇಂಡಿಯನ್ ಎವಿಡೆನ್ಸ್ ಆಕ್ಟ್. ಹೊಸ ಕಾನೂನು ಜಾರಿಗೆ ಬಂದಿದೆ. ಹೊಸ ಕಾನೂನನ್ನು ಕಳೆದ ಡಿಸೆಂಬರ್ನಲ್ಲಿ ಸಂಸತ್ತು ಅಂಗೀಕರಿಸಿತು. ಗೃಹ ಸಚಿವ ಅಮಿತ್ ಶಾ ಅವರು ಬದಲಾವಣೆಯನ್ನು ಪೈಲಟ್ ಮಾಡಿದರು. ಶಾಸನಗಳು ನ್ಯಾಯ ಒದಗಿಸಲು ಆದ್ಯತೆ ನೀಡುತ್ತವೆ ಎಂದು ಹೇಳಿದರು. ಬ್ರಿಟಿಷರ ಕಾಲದ ಕಾನೂನುಗಳು ದಂಡದ ಕ್ರಮಕ್ಕೆ ಪ್ರಾಮುಖ್ಯತೆಯನ್ನು ನೀಡುತ್ತವೆ. ಈ ಕಾನೂನುಗಳನ್ನು ಭಾರತೀಯರು, ಭಾರತೀಯರಿಗಾಗಿ ಮತ್ತು ಭಾರತೀಯ ಸಂಸತ್ತಿನಿಂದ ಮಾಡಲಾಗಿದೆ ಮತ್ತು ವಸಾಹತುಶಾಹಿ ಕ್ರಿಮಿನಲ್ ನ್ಯಾಯ ಕಾನೂನುಗಳ ಅಂತ್ಯವನ್ನು ಸೂಚಿಸುತ್ತದೆ ಎಂದು ಅವರು ಹೇಳಿದರು. ಭಾರತೀಯ ಸಾಕ್ಷಿ ಅಧಿನಿಯಮದ ಬಗ್ಗೆ ಎಲ್ಲ ಭಾರತೀಯ ಸಾಕ್ಷಿ ಅಧಿನಿಯಂ ಬಸಾ ಭಾರತೀಯ ಸಾಕ್ಷಿ ಕಾಯಿದೆಯನ್ನು ಬದಲಿಸುತ್ತದೆ ಮತ್ತು ಸಾಕ್ಷ್ಯವನ್ನು ಪ್ರಕ್ರಿಯೆಗೊಳಿಸುವ ರೀತಿಯಲ್ಲಿ ಬದಲಾವಣೆಗಳನ್ನು ಪರಿಚಯಿಸುತ್ತದೆ. ಬಸಾ ಎಲೆಕ್ಟ್ರಾನಿಕ್ ಮತ್ತು ಡಿಜಿಟಲ್ ದಾಖಲೆಗಳಿಗೆ ಅನುಮತಿಸುತ್ತದೆ. ಇದು ಇಮೇಲ್ಗಳು, ಸರ್ವರ್ ಲಾಗ್ಗಳು, ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು ಅಥವಾ ಸ್ಮಾರ್ಟ್ಫೋನ್ಗಳಲ್ಲಿ ಸಂಗ್ರಹಿಸಲಾದ ಫೈಲ್ಗಳು, ವೆಬ್ಸೈಟ್ ವಿಷಯ, ಸ್ಥಳ ಡೇಟಾ ಮತ್ತು ಪಠ್ಯ ಸಂದೇಶಗಳನ್ನು ಒಳಗೊಂಡಿರುವ ವ್ಯಾಪಕ ಶ್ರೇಣಿಯ ಎಲೆಕ್ಟ್ರಾನಿಕ್ ದಾಖಲೆಗಳನ್ನು ಒಳಗೊಂಡಿದೆ. ಬಸಾ ಮೌಖಿಕ ಸಾಕ್ಷ್ಯವನ್ನು ವಿದ್ಯುನ್ಮಾನವಾಗಿ ತೆಗೆದುಕೊಳ್ಳಲು ಸಹ ಅನುಮತಿಸುತ್ತದೆ. ಹೆಚ್ಚುವರಿಯಾಗಿ, ಬಲಿಪಶುವಿಗೆ ಹೆಚ್ಚಿನ ರಕ್ಷಣೆ ಒದಗಿಸಲು ಮತ್ತು ಅತ್ಯಾಚಾರದ ಅಪರಾಧಕ್ಕೆ ಸಂಬಂಧಿಸಿದ ತನಿಖೆಯಲ್ಲಿ ಪಾರದರ್ಶಕತೆಯನ್ನು ಜಾರಿಗೊಳಿಸಲು ಬಲಿಪಶುವಿನ ಹೇಳಿಕೆಯನ್ನು ಆಡಿಯೋ ವಿಡಿಯೋ ವಿಧಾನಗಳ ಮೂಲಕ ದಾಖಲಿಸಲಾಗುತ್ತದೆ. ದ್ವಿತೀಯ ಸಾಕ್ಷ್ಯವನ್ನು ವಿಸ್ತರಿಸಲಾಗಿದೆ. ಬಸಾ ಮೌಖಿಕ ಮತ್ತು ಲಿಖಿತ ಪ್ರವೇಶಗಳನ್ನು ಸೇರಿಸಲು ದ್ವಿತೀಯ ಪುರಾವೆಗಳನ್ನು ವಿಸ್ತರಿಸಿದೆ. ದ್ವಿತೀಯ ಸಾಕ್ಷ್ಯವು ಡಾಕ್ಯುಮೆಂಟ್ ಅನ್ನು ಪರೀಕ್ಷಿಸಿದ ವ್ಯಕ್ತಿಯ ಪುರಾವೆಗಳನ್ನು ಒಳಗೊಂಡಿರುತ್ತದೆ, ಅದರ ಮೂಲವು ಹಲವಾರು ಖಾತೆಗಳನ್ನು ಅಥವಾ ಇತರ ದಾಖಲೆಗಳನ್ನು ಒಳಗೊಂಡಿರುತ್ತದೆ, ಅದು ನ್ಯಾಯಾಲಯದಲ್ಲಿ ಅನುಕೂಲಕರವಾಗಿ ಪರೀಕ್ಷಿಸಲು ಸಾಧ್ಯವಿಲ್ಲ ಮತ್ತು ಅಂತಹ ದಾಖಲೆಗಳ ಪರೀಕ್ಷೆಯಲ್ಲಿ ನುರಿತವರು ಎಂದು ಅದು ಹೇಳುತ್ತದೆ. Received at 8 hour 47 minute ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ಸಾರ್ವಜನಿಕ ಖಾಸಗಿ ಪಾಲುದಾರಿಕೆ ಪಿಪಿಪಿ ಮಾದರಿಯನ್ನು ಅಧ್ಯಯನ ಮಾಡಲು ಮತ್ತು ಮೌಲ್ಯಮಾಪನ ಮಾಡಲು ಭಾರತದಲ್ಲಿ ಕೇಳ್ಕರ್ ಸಮಿತಿಯನ್ನು ರಚಿಸಲಾಗಿದೆ. ಸಮಿತಿಯು ಭಾರತದ ಕೇಂದ್ರ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟಿತು ಮತ್ತು ವಿಜಯ್ ಕೇಳ್ಕರ್ ಅವರ ನೇತೃತ್ವದಲ್ಲಿ. ಭಾರತದಲ್ಲಿ ವಿಜಯ್ ಕೇಳ್ಕರ್ ಸಮಿತಿಯು ಗಸ್ಟೆಯನ್ನು ಶಿಫಾರಸು ಮಾಡಿದೆ ಮತ್ತು ಸಂವಿಧಾನದ 101ನೇ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಸಂಸತ್ತಿನಿಂದ ಕಾಯ್ದೆಯನ್ನು ತಿದ್ದುಪಡಿ ಮಾಡಲಾಯಿತು. Kelkar Committee was formed in India to study and evaluate the extent public-private partnership PPP model in India. The committee was set up by India's central government and headed by Vijay Kelkar. The guest was recommended by the Vijay Kelkar Committee in India and the Act was amended by Parliament to amend the 101st Constitution of the Constitution. Poverty in India. For estimating poverty line in India, Lakdawala Committee, 1993 was an expert group chaired by Lakdawala that set the poverty line such that anyone who was above it was able to afford 2100 and 2400 calories in the urban and rural areas respectively, including shelter and clothing. According to them, the poor were not able to meet these average energy requirements. Received at 8 hour 47 minute QR code ಪಾವತಿಗಳು ಮುಖ್ಯವಾಹಿನಿಯಾಗುತ್ತಿದ್ದಂತೆ ಯುಎಇಯಲ್ಲಿ ಯುಪಿಐ ವ್ಯಾಪಕ ಅಳವಡಿಕೆಗೆ ಸಿದ್ಧವಾಗಿದೆ. ನೆಪ್ಸೆ ಇಂಟರ್ನ್ಯಾಷನಲ್ ಪೇಮೆಂಟ್ಸ್ ಲಿಮಿಟೆಡ್ ನೈಪಾ ಮಧ್ಯಪ್ರಾಚ್ಯ ಮತ್ತು ಆಫ್ರಿಕಾದಾದ್ಯಂತ ಪ್ರಮುಖ ಡಿಜಿಟಲ್ ವಾಣಿಜ್ಯ ಸಕ್ರಿಯಗೊಳಿಸುವ ನೆಟ್ವರ್ಕ್ ಇಂಟರ್ನ್ಯಾಷನಲ್ ಸಹಭಾಗಿತ್ವದಲ್ಲಿ ಪಾಯಿಂಟ್ ಆಫ್ ಸೇಲ್ನಾದ್ಯಂತ ಕ್ಯೂಆರ್ ಕೋಡ್ ಆಧಾರಿತ ಏಕೀಕೃತ ಪಾವತಿಗಳ ಇಂಟರ್ಫೇಸ್ ಯುಪಿಐ ಪಾವತಿಗಳನ್ನು ಸ್ವೀಕರಿಸಲು ಅನುಕೂಲ ಮಾಡಿಕೊಟ್ಟಿದೆ. ಪೋಸ್ ಯುಎಇಯಲ್ಲಿ ಟರ್ಮಿನಲ್ಗಳು.
ಈ ಉಪಕ್ರಮವು ಯುಎಇಯಲ್ಲಿ ನೆಟ್ವರ್ಕ್ ಇಂಟರ್ನ್ಯಾಷನಲ್ನ ವ್ಯಾಪಕವಾದ ವ್ಯಾಪಾರಿ ಜಾಲದಾದ್ಯಂತ ಭಾರತೀಯ ಪ್ರವಾಸಿಗರಿಗೆ ತಡೆರಹಿತ ವಹಿವಾಟು ಅನುಭವಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಚಿಲ್ಲರೆ ವ್ಯಾಪಾರ, ಆತಿಥ್ಯ, ಸಾರಿಗೆ ಮತ್ತು ಸೂಪರ್ಮಾರ್ಕೆಟ್ಗಳಂತಹ ವಿವಿಧ ವಲಯಗಳಲ್ಲಿ 60,000ಕ್ಕೂ ಹೆಚ್ಚು ವ್ಯಾಪಾರಿಗಳಿಗೆ ಹರಡಿರುವ 2 ಲಕ್ಷ ಪೋಸ್ ಟರ್ಮಿನಲ್ಗಳೊಂದಿಗೆ ಯುಪಿಐ ಸ್ವೀಕಾರ, ರೋಲ್ಔಟ್ ಜನಪ್ರಿಯ ಪ್ರವಾಸಿ ಮತ್ತು ವಿರಾಮದ ಆಕರ್ಷಣೆಗಳು ಸೇರಿದಂತೆ ವಿವಿಧ ಶ್ರೇಣಿಯ ಸಂಸ್ಥೆಗಳನ್ನು ಒಳಗೊಂಡಿದೆ. ಯುನಿಫೈಡ್ ಪೇಮೆಂಟ್ಸ್ ಇಂಟರ್ಫೇಸ್ ಅನ್ನು ಅಧಿಕೃತವಾಗಿ ಯುಎಇಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಅಬುಧಾಬಿ ಭೇಟಿಯ ಸಮಯದಲ್ಲಿ ಪ್ರಾರಂಭಿಸಲಾಯಿತು. ಇದು ಭಾರತದ ಯುಪಿಐ ಅನ್ನು ಯುಎಇಯ ತ್ವರಿತ ಪಾವತಿ ವೇದಿಕೆ ಎನ್ಎಯೊಂದಿಗೆ ಪರಸ್ಪರ ಲಿಂಕ್ ಮಾಡುವುದನ್ನು ಗುರುತಿಸುತ್ತದೆ ಮತ್ತು ಎರಡು ದೇಶಗಳ ನಡುವೆ ತಡೆರಹಿತ ಗಡಿಯಾಚೆಗಿನ ವಹಿವಾಟುಗಳನ್ನು ಸುಗಮಗೊಳಿಸುತ್ತದೆ. ಪಿಎಂ ಮೋದಿಯವರ ಭೇಟಿಯ ಸಮಯದಲ್ಲಿ ಸಹಿ ಮಾಡಲಾದ ಈ ಒಪ್ಪಂದವು ದೇಶೀಯ ಡೆಬಿಟ್ ಕ್ರೆಡಿಟ್ ಕಾರ್ಡ್ಗಳ ಇಂಟರ್ಲಿಂಕಿಂಗ್ ಅನ್ನು ಒಳಗೊಂಡಿದೆ. ಭಾರತದಿಂದ ರುಪೇ ಮತ್ತು ಯುಎಇಯಿಂದ ಜೆವಾನ್ ಆರ್ಥಿಕ ಸಂಪರ್ಕ ಮತ್ತು ಸಹಕಾರವನ್ನು ಹೆಚ್ಚಿಸುತ್ತದೆ. ಈ ಹಿಂದೆ ಮೆನಾ ಪ್ರದೇಶದ ಪ್ರಮುಖ ಹಣಕಾಸು ಸಂಸ್ಥೆಯಾದ ಮ್ಯಾಶ್ರಿಪ್ನ ಪಾವತಿ ವೇದಿಕೆಯಾದ ನೇಯುಪೇನೊಂದಿಗೆ ಫೋನ್ಪೇಯಂತಹ ಯುಪಿಐ ಸಕ್ರಿಯಗೊಳಿಸಿದ ಅಪ್ಲಿಕೇಶನ್ಗಳನ್ನು ಸಂಯೋಜಿಸಲು ನಪ್ಸೆ ಇಂಟರ್ನ್ಯಾಷನಲ್ನೊಂದಿಗೆ ಪಾಲುದಾರಿಕೆ ಹೊಂದಿದೆ. ಯುಪಿಐ ಅಳವಡಿಕೆಗೆ ಹೆಚ್ಚಿನ ಹಣಕಾಸು ಸಂಸ್ಥೆಗಳು ಮುಂದಾಗುವುದರೊಂದಿಗೆ ಯುಎಇಗೆ ಪ್ರಯಾಣಿಸುವ ಭಾರತೀಯ ಗ್ರಾಹಕರು ಮತ್ತು ಭಾರತೀಯ ಬ್ಯಾಂಕ್ ಖಾತೆಗಳನ್ನು ಹೊಂದಿರುವ ಎನ್ಆರ್ಐಗಳು ತಮ್ಮ ಪಾವತಿಯ ಅನುಕೂಲತೆಯನ್ನು ಹೆಚ್ಚಿಸಬಹುದು. Received at 8 hour 48 minute Thomas Bangla ಪ್ರಧಾನಿಯ ಭದ್ರತಾ ಸಲಹೆಗಾರರೊಂದಿಗೆ ಭಾರತೀಯ ನೌಕಾಪಡೆಯ ಮುಖ್ಯಸ್ಥರು ಸಂವಾದ ನಡೆಸಿದರು. ಭಾರತೀಯ ನೌಕಾಪಡೆಯ ನೇವಲ್ ಸ್ಟಾಫ್ ಖನಸ್ ಮುಖ್ಯಸ್ಥ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ಅವರು ಬುಧವಾರ 3ನೇ ಜುಲೈ 2024 ಢಾಕಾದಲ್ಲಿ ಬಾಂಗ್ಲಾದೇಶದ ಪ್ರಧಾನಮಂತ್ರಿಯ ಭದ್ರತಾ ಸಲಹೆಗಾರ ಮೇಜರ್ ಜನರಲ್ ತಾರಿಕ್ ಅಹ್ಮದ್ ಸಿದ್ದಿಕ್ ನಿವೃತ್ತ ಅವರೊಂದಿಗೆ ಸಂವಾದ ನಡೆಸಿದರು. ರಕ್ಷಣಾ ಸಹಕಾರದ ಮೂಲಕ ಉಭಯ ರಾಷ್ಟ್ರಗಳ ನಡುವಿನ ದೀರ್ಘಕಾಲದ ಸಂಬಂಧವನ್ನು ಹೆಚ್ಚಿಸುವ ಬಗ್ಗೆ ಅವರ ಚರ್ಚೆಗಳು ಕೇಂದ್ರೀಕೃತವಾಗಿವೆ ಎಂದು ಭಾರತೀಯ ನೌಕಾಪಡೆಯ ವಕ್ತಾರರು ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ತಿಳಿಸಿದ್ದಾರೆ. ಎರಡೂ ದೇಶಗಳ ಹೊಂದಾಣಿಕೆಯ ದೃಷ್ಟಿಕೋನಗಳು ಮತ್ತು ದೃಷ್ಟಿಕೋನ, ಬಾಂಗ್ಲಾದೇಶ ವಿಷನ್ 2041 ಮತ್ತು ಬಾಂಗ್ಲಾದೇಶದ ಇಂಡೋ ಪೆಸಿಫಿಕ್ ಔಟ್ಲುಕ್ ಮತ್ತು ಭಾರತದ ವಿಷನ್ 2047 ವಿಕಸಿತ್ ಭಾರತ್ ವಿಷನ್ ಸಾಗರವನ್ನು ಚರ್ಚೆಯ ಸಮಯದಲ್ಲಿ ಹೈಲೈಟ್ ಮಾಡಲಾಗಿದೆ ಎಂದು ವಕ್ತಾರರು ಹೇಳಿದರು. ಸೆನ್ಸ್ ಬಾಂಗ್ಲಾದೇಶಕ್ಕೆ ಅಧಿಕೃತ ಭೇಟಿಯಲ್ಲಿದೆ. Received at 8 hour 50 minute ರಕ್ಷಾ ರಾಜ್ಯಮಂತ್ರಿ ಸಂಜಯ್ ಸೇಠ್ ಅವರು ನಕ್ ಗರ್ಲ್ ಮತ್ತು ಬಾಯ್ ಕೆಡೆಟ್ಗಳ ವಿಜಯೋತ್ಸವ ತಂಡದಲ್ಲಿ ಧ್ವಜಾರೋಹಣ ಮಾಡಿದರು. ನವದೆಹಲಿಯಲ್ಲಿ ನಡೆದ ಸಮಾರಂಭದಲ್ಲಿ ರಕ್ಷಾ ರಾಜ್ಯಮಂತ್ರಿ ಸಂಜಯ್ ಸೇಠ್ ಅವರು ರಾಷ್ಟ್ರೀಯ ಕೆಡೆಟ್ ಕಾರ್ಪ್ ಎನ್ಸಿಸಿ ಬಾಲಕಿಯರ ಮತ್ತು ಹುಡುಗ ಕೆಡೆಟ್ಗಳ ವಿಜಯೋತ್ಸವದ ತಂಡವನ್ನು ಮೌಂಟ್ ಕಾಂಗ್ಯಾತ್ಸೆಹೆ ಲಡಾಖ್ಗೆ ಧ್ವಜಾರೋಹಣ ಮಾಡಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಪ್ರತಿಕೂಲ ಹವಾಮಾನದಂತಹ ಅನೇಕ ವಿರೋಧಾಭಾಸಗಳನ್ನು ಎದುರಿಸುತ್ತಿದ್ದರೂ ಕೆಡೆಟ್ಗಳು ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ ಎಂದು ಶ್ಲಾಘಿಸಿದರು. 2022ರಲ್ಲಿ ಎನ್ಸಿಸಿ ರ್ಯಾಲಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಎನ್ಸಿಸಿ ನೀಡಿದ ತರಬೇತಿಯಿಂದಾಗಿ ರಾಷ್ಟ್ರದ ಬಗ್ಗೆ ಜವಾಬ್ದಾರಿಯನ್ನು ಪೂರೈಸಲು ಸಮರ್ಥರಾಗಿದ್ದಾರೆ ಎಂದು ಹೇಳಿದಾಗ, ಪ್ರಧಾನಮಂತ್ರಿಗಳ ಭಾಷಣದಿಂದ ಒಂದು ಎಲೆಯನ್ನು ತೆಗೆದುಕೊಳ್ಳುವಂತೆ ಶ್ರೀ ಸೇಠ್ ಕೆಡೆಟ್ಗಳನ್ನು ಉತ್ತೇಜಿಸಿದರು. 27 ಹುಡುಗಿಯರು ಮತ್ತು ಹುಡುಗ ಕೆಡೆಟ್ಗಳು, 5 ಅಧಿಕಾರಿಗಳು ಮತ್ತು 17 ಖಾಯಂ ಬೋಧಕ ಸಿಬ್ಬಂದಿಯನ್ನು ಒಳಗೊಂಡ ನಖ ಪರ್ವತಾರೋಹಣ ದಂಡಯಾತ್ರೆ ತಂಡವು ಕಳೆದ ತಿಂಗಳು ಮೌಂಟ್ ಕಾಂಗ್ ಯಾಟ್ಸೆಫೆಗೆ ದಂಡಯಾತ್ರೆಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಕೆಡೆಟ್ಗಳು ಕಠಿಣ ತರಬೇತಿ, ಒಗ್ಗಿಕೊಳ್ಳುವಿಕೆ ಮತ್ತು ವೈದ್ಯಕೀಯ ಬೆಂಬಲದ ಮೂಲಕ ಎತ್ತರದ ಪ್ರತಿಕೂಲ ಪರಿಣಾಮಗಳನ್ನು ನಿರ್ವಹಿಸಿದರು. ಹಿಮಭರಿತ ಶಿಖರವನ್ನು ಅಳೆಯುವಾಗ ಕೆಡೆಟ್ಗಳು ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳು, ಭಾರೀ ಹಿಮಪಾತ, ಬಲವಾದ ಗಾಳಿ ಮತ್ತು ಕಡಿಮೆ ತಾಪಮಾನವನ್ನು ಎದುರಿಸಿದರು. ಅವರು ಸಂಪೂರ್ಣ ಪರಿಶ್ರಮ, ಸಮರ್ಪಣೆ ಮತ್ತು ಧೈರ್ಯದಿಂದ ಅದನ್ನು ಮೀರಿದರು. Received at 8 hour 50 minute NIC ಮತ್ತು ಭಾರತೀಯ ಮಸಾಲೆ ಮಂಡಳಿಯು ಎಂಒಯುಗೆ ಸಹಿ ಹಾಕಿದೆ. ಸಿಕ್ಕಿಂನಲ್ಲಿ ದೊಡ್ಡ ಏಲಕ್ಕಿ ರೋಗಗಳನ್ನು ಪತ್ತೆಹಚ್ಚಲು ಮತ್ತು ವರ್ಗೀಕರಿಸಲು ಕೃತಕ ಬುದ್ಧಿಮತ್ತೆ ಎಐ ಉಪಕರಣಗಳನ್ನು ಅಭಿವೃದ್ಧಿಪಡಿಸಲು ರಾಷ್ಟ್ರೀಯ ಮಾಹಿತಿ ಕೇಂದ್ರ ನೆಕ್ ಮತ್ತು ಭಾರತೀಯ ಮಸಾಲೆ ಮಂಡಳಿಯು ತಿಳುವಳಿಕೆ ಒಪ್ಪಂದಕ್ಕೆ ಎಂಒಯು ಸಹಿ ಮಾಡಿದೆ. ಕೋಲ್ಕತ್ತಾದ ಎಐನಲ್ಲಿರುವ ನೆಕ್ಯ ಉತ್ಕೃಷ್ಟತೆಯ ಕೇಂದ್ರದ ನೇತೃತ್ವದ ಯೋಜನೆಯು ರೋಗಗಳನ್ನು ಮೊದಲೇ ಗುರುತಿಸಲು ಏಲಕ್ಕಿ ಎಲೆಗಳ ಚಿತ್ರಗಳನ್ನು ವಿಶ್ಲೇಷಿಸುವ ಗುರಿಯನ್ನು ಹೊಂದಿದೆ. ಈ ಉಪಕ್ರಮವು 3 ತಿಂಗಳ ಚರ್ಚೆಗಳನ್ನು ಅನುಸರಿಸುತ್ತದೆ ಮತ್ತು ಸಿಕ್ಕಿಂನಲ್ಲಿ ಕೃಷಿ ಪ್ರಗತಿಗಾಗಿ ಎಐ ಅನ್ನು ಸದುಪಯೋಗಪಡಿಸಿಕೊಳ್ಳುವಲ್ಲಿ ಮಹತ್ವದ ಹೆಜ್ಜೆಯಾಗಿದೆ. Received at 8 hour 50 minute Thomas Asian geopolitics ಅನ್ನು ಪರಿವರ್ತಿಸಲು ಹೊಸ ಜಪಾನ್ ಹೇಗೆ ಭರವಸೆ ನೀಡುತ್ತದೆ? ಸುದ್ದಿಯಲ್ಲಿ ಏಕೆ? ಜಪಾನ್ನ ಪ್ರಧಾನಮಂತ್ರಿ ಫ್ಯೂಮಿಯೋ ಕಿಶಿಡಾ ಯುಎಸ್ ಕಾಂಗ್ರೆಸ್ಗೆ ಮಾಡಿದ ಭಾಷಣ ಮತ್ತು ಅಧ್ಯಕ್ಷ ಜೋ ಬಿಡೆನ್ ಅವರೊಂದಿಗಿನ ಅವರ ಶೃಂಗಸಭೆಯ ಬೆಳವಣಿಗೆಗಳು ಜಗತ್ತಿಗೆ ಹೊಸ ದೃಢವಾದ ಜಪಾನ್ ಆಗಮನವನ್ನು ಘೋಷಿಸಿತು. ಜಪಾನ್ ಆಗುತ್ತಿರುವ ಬದಲಾವಣೆ ಏನು? ಎರಡನೆಯ ಮಹಾಯುದ್ಧದ ನಂತರ ಸೋಲಿಸಲ್ಪಟ್ಟ ಜಪಾನ್ ಶಾಂತಿವಾದದ ನೀತಿಯನ್ನು ಅಳವಡಿಸಿಕೊಂಡಿತು. ಇಂದು ಜಪಾನ್ ತನ್ನ ನಾಗರಿಕ ಕೈಗಾರಿಕಾ ಸಾಮರ್ಥ್ಯವನ್ನು ಮಿಲಿಟರಿ ಕೈಗಾರಿಕಾ ಸಂಕೀರ್ಣವಾಗಿ ಪರಿವರ್ತಿಸುವ ಪ್ರಮುಖ ಮಿಲಿಟರಿ ಶಕ್ತಿಯಾಗಲು ಸಿದ್ಧವಾಗಿದೆ. ರಕ್ಷಣಾತ್ಮಕ ಪ್ರದೇಶದಿಂದ ಇದು ಈಗ ಅಮೆರಿಕಾದ ಪಾಲುದಾರ ಮತ್ತು ಏಷ್ಯನ್ ಮತ್ತು ಇಂಡೋ ಪೆಸಿಫಿಕ್ ಭದ್ರತೆಗೆ ಗಮನಾರ್ಹ ಕೊಡುಗೆಯಾಗಿದೆ. ಈ ಆಮೂಲಾಗ್ರ ಬದಲಾವಣೆಗೆ ಕಾರಣವೇನು? ಬಾಹ್ಯ ಮತ್ತು ಆಂತರಿಕ ಅಂಶಗಳ ಮಿಶ್ರಣವು 21ನೇ ಶತಮಾನದಲ್ಲಿ ಅದರ ಮರುನಿರ್ದೇಶನಕ್ಕೆ ಕಾರಣವಾಗಿದೆ. ಬಾಹ್ಯ ಮುಂಭಾಗದಲ್ಲಿ ಚೀನಾ ಮತ್ತು ಉತ್ತರ ಕೊರಿಯಾದ ಏರಿಕೆ, ಬೀಜಿಂಗ್ ಮತ್ತು ಮಾಸ್ಕೋ ನಡುವಿನ ಆಳವಾದ ಮಿಲಿಟರಿ ಬಂಧಗಳು ಮತ್ತು ವಸ್ ತನ್ನ ಭದ್ರತಾ ರಕ್ಷಣೆಯನ್ನು ಜಪಾನ್ಗೆ ಹಿಂತೆಗೆದುಕೊಳ್ಳಬಹುದೆಂಬ ಭಯ.
ಆಂತರಿಕವಾಗಿ ಈ ಪರಿಸ್ಥಿತಿಯು ಟೋಕಿಯೋದಲ್ಲಿ ಸಂಪ್ರದಾಯವಾದಿಗಳನ್ನು ಬಲಪಡಿಸಿತು. ಅವರು ಜಪಾನ್ ಸಾಮಾನ್ಯ ಶಕ್ತಿ ಆಗುವುದನ್ನು ನೋಡಲು ಬಯಸಿದ್ದರು. ಜಪಾನ್ ಭೌಗೋಳಿಕ ರಾಜಕೀಯ ಶಕ್ತಿಯಾಗಲು ನಿಖರವಾಗಿ ಏನು ಮಾಡುತ್ತಿದೆ? ಮೊದಲನೆಯದಾಗಿ, ರಕ್ಷಣಾ ವೆಚ್ಚದ ಮೇಲಿನ ಐತಿಹಾಸಿಕ ಮಿತಿಯನ್ನು ಅದರ ಜಿಡಿಪಿಯ 1% ಜಪಾನ್ ತೆಗೆದುಹಾಕಿದೆ. ಎರಡನೆಯದಾಗಿ, ಜಪಾನ್ ತನ್ನ ಪ್ರತಿದಾಳಿ ಸಾಮರ್ಥ್ಯವನ್ನು ಕ್ರೂಸ್ ಕ್ಷಿಪಣಿಗಳ ರೂಪದಲ್ಲಿ ಮತ್ತಷ್ಟು ಬಲಪಡಿಸುವ ಪ್ರಕ್ರಿಯೆಯಲ್ಲಿದೆ. ಮೂರನೆಯದಾಗಿ, ಸ್ನೇಹಪರ ದೇಶಗಳಿಗೆ ಮಾರಕ ಶಸ್ತ್ರಾಸ್ತ್ರಗಳ ರಫ್ತಿನ ಮೇಲೆ ಜಪಾನ್ ತನ್ನ ಸ್ವಯಂ ಹೇರಿದ ನಿಷೇಧವನ್ನು ಸಡಿಲಿಸಿದೆ. ನಾಲ್ಕನೆಯದಾಗಿ, ಜಪಾನ್ ಯುಎಸ್ ತಮ್ಮ ರಕ್ಷಣಾ ಪಡೆಗಳನ್ನು ನಿಯಂತ್ರಿಸುವ ಕಮಾಂಡ್ ಮತ್ತು ಕಂಟ್ರೋಲ್ ಚೌಕಟ್ಟನ್ನು ಪರಿಷ್ಕರಿಸುವ ಪ್ರಕ್ರಿಯೆಯಲ್ಲಿವೆ. ರಿಸೀವ್ಡ್ ಅಟ್ 8 hour 50 minute ಫಮಸೆಡರ್ಥಕ್ ಸಾಮಾನ್ಯ ಜ್ಞಾನ. ಶಾರದಾ ಕಾಯಿದೆಗೆ ಸಂಬಂಧಿಸಿದೆ. ಉತ್ತರ, ಬಾಲ್ಯ ವಿವಾಹ. ಪಲ್ಲವ ರಾಜವಂಶದ ರಾಜಧಾನಿ. ಉತ್ತರ, ಕಾಂಚೀಪುರಂ. ಮಾನ್ಸೂನ್ ಎಂಬ ಪದವು ಹುಟ್ಟಿಕೊಂಡಿದೆ. ಉತ್ತರ, ಅರೇಬಿಕ್. ಸುಭಾಷ್ ಚಂದ್ರ ಬೋಸ್ 1936ರಲ್ಲಿ ಯಾವ ಅಧಿವೇಶನದ ಅಧ್ಯಕ್ಷರಾಗಿ ಆಯ್ಕೆಯಾದರು? ಉತ್ತರ, ಹರಿಪುರ. ಹಲ್ಡಿಘಾಟಿ ಯುದ್ಧ ಯಾವಾಗ ನಡೆಯಿತು? ಉತ್ತರ, 1576. ಬಾಬರ್ ವರ್ಷದಲ್ಲಿ ಜನಿಸಿದರು. ಉತ್ತರ, 1483. ಆಮ್ಲಜನಕವಿಲ್ಲದೆ ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಉತ್ತರ, ಪ್ಯಾಲಿ ಬಸಾಕ್. ಸುಹೇಲ್ವಾ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಉತ್ತರ, ಉತ್ತರ ಪ್ರದೇಶ. ಆಂಧ್ರಪ್ರದೇಶದ ಮುಖ್ಯಮಂತ್ರಿಯಾದ ಚಂದ್ರಬಾಬು ನಾಯ್ಡು ಯಾವ ರಾಜಕೀಯ ಪಕ್ಷಕ್ಕೆ ಸೇರಿದವರು? ಉತ್ತರ, ತೆಲುಗು ದೇಶಂ ಪಕ್ಷ. ಯಾರು ಅಭಿನವ ಭಾರತ ಎಂಬ ಸಮಾಜದ ಸಂಸ್ಥಾಪಕರು? ಉತ್ತರ, ವಿನಾಯಕ ದಾಮೋದರ್ ಸಾವರ್ಕರ್. ರಿಸೀವ್ಡ್ ಅಟ್ 8 hour 50 minute ಫಮಸೆಡರ್ಥಕ್ಟ್ 20. ವಿಶ್ವಕಪ್ 2024 ಪ್ರಶಸ್ತಿ ವಿಜೇತರ ಪಟ್ಟಿ. Winner Bharat, runner up South Africa. ಪಂದ್ಯಾವಳಿಯ ಆಟಗಾರ ಜಸ್ಪ್ರೀತ್ ಬುಮ್ರಾ ಫೈನಲ್ನಲ್ಲಿ ಪಂದ್ಯ ಶ್ರೇಷ್ಠ, ವಿರಾಟ್ ಕೊಹ್ಲಿ ಫೈನಲ್ನ ಸ್ಮಾರ್ಟ್ ಕ್ಯಾಚ್, ಸೂರ್ಯಕುಮಾರ್ ಯಾದವ್ ಅತಿ ಹೆಚ್ಚು ರನ್, ರಹಮಾನುಲ್ಲಾ ಗುರ್ಬಾಜ್ 281 ರನ್ ಅತಿ ಹೆಚ್ಚು ವಿಕೆಟ್ಗಳು, ಅರ್ಷದೀಪ್ ಸಿಂಗ್ ಮತ್ತು ಫಜಲ್ಹಕ್ ಫಾರೂಕಿ ಗರಿಷ್ಠ ಸ್ಕೋರ್, ನಿಕೋಲಸ್ ಪೂರನ್ ಅತ್ಯುತ್ತಮ ಬೌಲಿಂಗ್, ಫಜಲ್ಹಕ್ ಫಾರೂಕಿ ಅತ್ಯಧಿಕ ಸ್ಟ್ರೈಕ್ ರೇಟ್, ಶೈ ಹೋಪ್ 187 71 ಅತ್ಯುತ್ತಮ ಎಕಾನಮಿ ರೇಟ್, ಟಿಮ್ ಸೌತಿ 300 ಅತ್ಯಧಿಕ ಸಿಕ್ಸರ್, ನಿಕೋಲಸ್ ಪೂರನ್ 17 ಸಿಕ್ಸ್ ಅತ್ಯಧಿಕ 50 ಸ್ಕೋರ್, ರೋಹಿತ್ ಶರ್ಮಾ ಮತ್ತು ರಹಮಾನುಲ್ಲಾ ಗುರ್ಬಾಜ್ ಅತಿ ಹೆಚ್ಚು ಕ್ಯಾಚ್, ಐಡೆನ್ ಮಾರ್ಕ್ರಾಮ್ 8 ಕ್ಯಾಚ್ಗಳು. ರಿಸೀವ್ಡ್ ಅಟ್ 8 hour 50 minute ಫಮಸೆಡರ್ಥಕ್ ಪ್ರಚಲಿತ ವಿದ್ಯಮಾನಗಳು. ಅಂತಾರಾಷ್ಟ್ರೀಯ ಸಮ್ಮೇಳನ ಮತ್ತು ಪ್ರದರ್ಶನ ಕೇಂದ್ರ ಯಶೋಭೂಮಿಯನ್ನು ಯಾರು ಉದ್ಘಾಟಿಸಿದ್ದಾರೆ? ಉತ್ತರ, ನರೇಂದ್ರ ಮೋದಿ ಜಿ. ನಿಪಾ ವೈರಸ್ ಚಿಕಿತ್ಸೆಗಾಗಿ ಭಾರತವು ಯಾವ ದೇಶದಿಂದ ಮೊನೊಕ್ಲೋನಲ್ ಪ್ರತಿಕಾಯಗಳನ್ನು ಖರೀದಿಸುತ್ತದೆ? ಉತ್ತರ, ಆಸ್ಟ್ರೇಲಿಯಾದಿಂದ. ಯಾವ ರಾಜ್ಯ ಸರ್ಕಾರವು ಮಹಿಳೆಯರಿಗೆ ಮಾಸಿಕ ರು 1000 ಸಹಾಯ ಯೋಜನೆಯನ್ನು ಪ್ರಾರಂಭಿಸಿದೆ? ಉತ್ತರ, ತಮಿಳುನಾಡು. ದೇಶದ ಮೊದಲ ಮಹಿಳಾ ಪ್ಯಾರಾ ಕಮಾಂಡೋ ಯಾರು?
ಉತ್ತರ, ಹರಿಯಾಣದ ಪಾಯಲ್ ಛಾಬ್ರಾ. ಒಂದು ರಾಷ್ಟ್ರ ಒಂದು ಚುನಾವಣಾ ಸಮಿತಿಯ ಮೊದಲ ಸಭೆ ಯಾವಾಗ ನಡೆಯಲಿದೆ? ಉತ್ತರ, ಸೆಪ್ಟೆಂಬರ್ 23 ರಂದು. ರಿಸೀವ್ಡ್ ಅಟ್ 8 ಅವರ್ 50 ಮಿನಿಟ್ ಫಮಸೆಡರ್ಥಕ್. ಸಾಮಾನ್ಯ ಜ್ಞಾನ. ಮಾನವ ಅಭಿವೃದ್ಧಿ ಸೂಚ್ಯಂಕವನ್ನು ಹೆಡೈ ಯಾರು ಪ್ರಕಟಿಸಿದರು? ಉತ್ತರ, ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ಅಂಡ್. ಭಾರತ ಚೀನಾ ಯುದ್ಧ ಯಾವಾಗ ನಡೆಯಿತು? ಉತ್ತರ, 1946 ಏಪ್ರಿಲ್ 1975ರ ನಡುವೆ. ಚಿನ್ನದ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿರುವ ರಾಜ್ಯ ಯಾವುದು? ಉತ್ತರ, ಕರ್ನಾಟಕ. ಯಾವ ರಾಜ್ಯವು ಅತ್ಯಂತ ಹಳೆಯ ತೈಲ ಉತ್ಪಾದಕವಾಗಿದೆ? ಉತ್ತರ, ಅಸ್ಸಾಂ. ಚಿನ್ನಾರ್ ವನ್ಯಜೀವಿ ಅಭಯಾರಣ್ಯ ಎಲ್ಲಿದೆ? ಉತ್ತರ, ಕೇರಳ. ಕಬ್ಬಿಣದ ಅದಿರಿನ ಪ್ರಮುಖ ಉತ್ಪಾದಕ ರಾಜ್ಯ ಯಾವುದು? ಉತ್ತರ, ಕರ್ನಾಟಕ. ವಿಶ್ವ ಆರ್ಥಿಕ ವೇದಿಕೆಯ ಪ್ರಧಾನ ಕಚೇರಿ ಎಲ್ಲಿದೆ? ಉತ್ತರ, Switzerland. State Bank of India ಯಾವಾಗ ಸ್ಥಾಪನೆಯಾಯಿತು? ಉತ್ತರ, ಜುಲೈ 1, 1955. ಬಿನ್ಸಾರ್ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಉತ್ತರ, ಉತ್ತರಾಖಂಡ. ಭಾರತೀಯ ನಾಗರಿಕ ಸೇವೆಗಳಿಗೆ ಸೇರಿದ ಮೊದಲ ಭಾರತೀಯ ಯಾರು? ಉತ್ತರ, ಸತ್ಯೇಂದ್ರನಾಥ ಟ್ಯಾಗೋರ್. ರಿಸೀವ್ಡ್ ಅಟ್ 8 ಅವರ್ 50 ಮಿನಿಟ್ ಫಮಸೆಡರ್ಥಕ್. ಪ್ರಚಲಿತ ವಿದ್ಯಮಾನಗಳು. ವಿಶ್ವದ ಅತಿದೊಡ್ಡ ಪರ್ಮಾಫ್ರಾಸ್ಟ್ ಕುಳಿ ಬಟಗೈಕಾ ಕುಳಿ ಯಾವ ದೇಶದಲ್ಲಿದೆ? ಉತ್ತರ, ರಷ್ಯಾ. ಗ್ರೇಟ್ ಬ್ಯಾರಿಯರ್ ರೀಫ್ ವಿಶ್ವದ ಅತಿದೊಡ್ಡ ಹವಳದ ಬಂಡೆಯ ವ್ಯವಸ್ಥೆಯಾಗಿದ್ದು ಯಾವ ದೇಶದಲ್ಲಿದೆ? ಉತ್ತರ, ಆಸ್ಟ್ರೇಲಿಯಾ. ಸುದ್ದಿಯಲ್ಲಿದ್ದ ರೋಡ್ಸ್ ದ್ವೀಪ ಯಾವ ದೇಶದಲ್ಲಿದೆ? ಉತ್ತರ, ಗ್ರೀಸ್. ಸುದ್ದಿಯಲ್ಲಿ ಕಂಡುಬಂದ ಮೌಂಟ್ ಕುನ್ ಯಾವ ರಾಜ್ಯದಲ್ಲಿದೆ? ಉತ್ತರ, ಲಡಾಖ್. ಚಾಚಿನ್ ಮೇಯಿಸುವ ಹಬ್ಬವನ್ನು ಎಲ್ಲಿ ಆಚರಿಸಲಾಗುತ್ತದೆ? ಉತ್ತರ, ಅರುಣಾಚಲ ಪ್ರದೇಶ. ರಿಸೀವ್ಡ್ ಅಟ್ 8 ಅವರ್ 50 ಮಿನಿಟ್ ಫಮಸೆಡರ್ಥಕ್. ಸಾಮಾನ್ಯ ಜ್ಞಾನ. ವಿಶ್ವದ ಪ್ರಥಮ ಔದ್ಯೋಗಿಕ ರಾಷ್ಟ್ರ ಯಾವುದು? ಉತ್ತರ, ಇಂಗ್ಲೆಂಡ್. ಕಳರಿಪಟ್ ಎನ್ನುವುದು ಯಾವ ರಾಜ್ಯಕ್ಕೆ ಸಂಬಂಧಿಸಿದ ಯುದ್ಧ ಕಲೆಯಾಗಿದೆ? ಉತ್ತರ, ಕೇರಳ. ಬನವಾಸಿಗಿದ್ದ ಪ್ರಾಚೀನ ಹೆಸರು ಯಾವುದು? ಉತ್ತರ, ವೈಜಯಂತಿಪುರ. TMC ಠಮಕ್ ಎ ವಿಸ್ತೃತ ರೂಪವೇನು? ಉತ್ತರ, 1000 ಮಿಲಿಯನ್ ಕ್ಯೂಬಿಕ್ ಫೀಟ್. ಕನ್ನಡದ ಚಂದನ ವಾಹಿನಿ ಪ್ರಾರಂಭವಾದ ವರ್ಷ ಯಾವುದು? ಉತ್ತರ, 1994. ಭಾರತದ ಏಕಪೌರತ್ವ ಪದ್ಧತಿಯನ್ನು ಯಾವ ದೇಶದ ಸಂವಿಧಾನದಿಂದ ಪಡೆಯಲಾಗಿದೆ? ಉತ್ತರ, ಬ್ರಿಟನ್. ಅನಾಮಧೇಯ ಇದು ಯಾರ ಕಾವ್ಯನಾಮವಾಗಿದೆ? ಉತ್ತರ, ಭೀಮಾಚಾರ್ಯ ಜೋಶಿ. ತಾಲಿಬಾನ್ ಸಂಘಟನೆ ಯಾವ ದೇಶಕ್ಕೆ ಸೇರಿದ್ದಾಗಿದೆ? ಉತ್ತರ, ಆಫ್ಘಾನಿಸ್ತಾನ್. ರೈಬೋಸೋಮುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಉತ್ತರ, ಕೊಲ್ಲಿಕರ್. ರಿಸೀವ್ಡ್ ಅಟ್ 8 ಅವರ್ 50 ಮಿನಿಟ್ ಫಮ.